ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನೊಂದು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಬಿಟ್ಟು ಒಂದು basic hand embroidery ಡಿಸೈನ್ನ ತೋರಿಸ್ತಾ ಇದ್ದೀನಿ. ಫ್ಲವರ್ ಡಿಸೈನು ತುಂಬ ಈಸಿಯಲ್ಲಿ ಹಾಕುವಂಥ ಡಿಸೈನ್ ಇದು. ಇದನ್ನು ಹೇಗೆ ಹಾಕೋದು, ಯಾವ್ಯಾವ ಡಿಸೈನ್ ಯೂಸ್ ಮಾಡ್ತಿದ್ದೀನಿ ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK Hobby Ideasಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಫ್ಲವರ್ ಡಿಸೈನ್ನ ಹೇಗೆ ಹಾಕೋದು ಅಂತ ನೋಡೋಣ. ನೋಡಿ, ನಾನಿಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಥ್ರೆಡ್ ಏನಿರುತ್ತೆ ಅದನ್ನು ನೀಡಲ್ಗೆ ಹಾಕಿಟ್ಕೊಂಡಿದ್ದೀನಿ. ಇಲ್ಲಿಂದ ತಗೋತಾ ಇದ್ದೀನಿ. ನಂತರ ಇಲ್ಲಿ ಕೆಳಗಡೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಹೀಗೆ ತಗೊಂಡು ಮತ್ತೆ ಇಲ್ಲಿ ಕೆಳಗಡೆ ಹಾಕ್ತಾ ಇದ್ದೀನಿ. ನೋಡಿ, ಇದೇ ರೀತಿಯಲ್ಲಿ ನಾನು ಈ ರೀತಿ ಇಲ್ಲಿ ಲೈನ್ಸ್ ಎಲ್ಲ ಬಂದಿದೆಯಲ್ಲ ಅಲ್ಲೆಲ್ಲ ಕವರ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ಫುಲ್ ಆಗಿದೆ. ನಂತರ ನೋಡಿ, ನಾನಿಲ್ಲಿ ಸೂಜಿಯನ್ನು ತಗೊಂಡು ಇಲ್ಲಿ ಹಾಕ್ತಾ ಇದ್ದೀನಿ. ನಂತರ ಮತ್ತೆ ಇಲ್ಲಿ ತಗೊಂಡು ಹೀಗೆ, ಅಂದರೆ ಲೀಫ್ ಏನಿರುತ್ತೆ ಅದನ್ನು ಹಾಫ್ ಪಾರ್ಟ್ ಮಾಡ್ಕೊಬಿಡಬೇಕು. ಆಗ ನಮಗೆ ಈಸಿ ಆಗುತ್ತೆ ಹಾಕೋದಕ್ಕೆ.
ಇದೇ ರೀತಿಯಲ್ಲಿ ಫುಲ್ ಎಲೆನೂ ನಾನು ಕವರ್ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಸೈಡ್ ಕವರ್ ಆಗಿದೆ. ಈಗ ಮತ್ತೊಂದು ಸೈಡನ್ನು ಇದೇ ರೀತಿಯಲ್ಲಿ ಕವರ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ದರೆ ಈ ಮತ್ತೊಂದು ಸೈಡಲ್ಲಿ ಡಾರ್ಕ್ ಗ್ರೀನನ್ನು ಸಹ ಹಾಕ್ಕೋಬೋದು, ಅದು ಸಹ ಚೆನ್ನಾಗಿರುತ್ತೆ. ಅಂದರೆ ಕಲರ್ ಕಾಂಬಿನೇಷನನ್ನು ಮರ್ಜ್ ಮಾಡಿದಾಗ ಆಗತ್ತಲ್ಲ, ಹಾಗಾಗಿ.
ಇದೆ. ಆದ್ರೆ ನಮ್ಗೆ ಫೈನಲ್ ಟೋಟಲ್ ಇಂಟೆನ್ಷನ್ ಎಂತ ಇತ್ತು ಮಾಡಿದ್ದು ಗೊತ್ತಾಗ್ತದೆ.
ನೋಡಿ, ಲೀವ್ಸಿಗೆಲ್ಲ ಆಗಿದೆ. ಈಗ ನಾನು ಈ ಪೆಟಲ್ಸಿಗೆಲ್ಲ ಹಾಕ್ಕೊಳ್ಳೋಣ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಆಲ್ರೆಡಿ ಬೇಸಿಕ್ ಡಿಸೈನ್ಸ್ನೆಲ್ಲ ಹಾಕಿ ಮುಗಿಸಿದ್ದೀನಿ. ನೀವು ನನ್ನ ಚಾನಲ್ AVK hobby ಐಡಿಯಾಸ್ಗೆ ಹೋಗಿಬಿಟ್ಟು ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿದರೆ ನಿಮಗೆ ಪ್ರತಿಯೊಂದು ಬೇಸಿಕ್ ಸ್ಟಿಚಸ್ ಎಲ್ಲ ಸಿಗತ್ತೆ. ನೀವು ಒಂದೊಂದಾಗಿ ಪ್ರಾಕ್ಟೀಸ್ ಮಾಡಿಕೊಂಡು ಈ ರೀತಿಯ ಡಿಸೈನ್ಸ್ಗಳನ್ನೆಲ್ಲ ಪ್ರಾರಂಭ ಮಾಡ್ಬೋದು. ಅಂದರೆ basic stitch ಒಂದು ಕಲ್ತ್ಬಿಟ್ರೆ ನಾವು ಪರ್ಫೆಕ್ಟಾಗಿ ನಾವು ಬೇರೆ ಬೇರೆ ನಮ್ಮದೇ ಡಿಸೈನ್ಸ್ಗಳನ್ನು ರೆಡಿ ಮಾಡ್ಕೋಬೋದು. ಮತ್ತು ನಾನು Hand Embroidery ಬಾರ್ಡರ್ ಡಿಸೈನ್ನೆಲ್ಲ ತೋರಿಸಿದ್ದೀನಿ, ಅದು ಸಹ ಪ್ಲೇಲಿಸ್ಟಲ್ಲಿ ಇದೆ. ನೆಕ್ಸ್ಟು ಸೀರೆಗಳಿಗೆ ಎಲ್ಲ ಮಧ್ಯೆ ಮಧ್ಯೆ ಹಾಕುವಂತಹ ಬುಟ್ಟ ಡಿಸೈನ್ಸ್ಗಳನ್ನು ಸಹ ತೋರಿಸ್ತಾ ಇದ್ದೀನಿ, ಅದನ್ನು ಸಹ ಪ್ಲೇಲಿಸ್ಟಲ್ಲಿ ಚೆಕ್ ಮಾಡಿದರೆ ನಿಮಗೆ ಸಿಗತ್ತೆ. ಮತ್ತು ಅದ್ರ ಜೊತೆಗೆ ಅಡುಗೆ ವಿಡಿಯೋಗಳನ್ನು ಸಹ ಹಾಕ್ತಾ ಇದ್ದೀನಿ, ಹೊಸ ಹೊಸ ರೆಸಿಪಿಗಳು ಮತ್ತು ಹಳೆಯ ಸಾಂಪ್ರದಾಯಿಕ ರೆಸಿಪೀಸ್ಗಳನ್ನೆಲ್ಲ ಸಹ ತೋರಿಸ್ತಾ ಇದ್ದೀನಿ. ನೀವು ಎಲ್ಲವನ್ನೂ ಸಹ ಟ್ರೈ ಮಾಡ್ಬೋದು. ನೋಡಿ, ಈ ರೀತಿ ಕವರ್ ಆಯ್ತಲ್ವ. ಈಗ ಇದೇ ರೀತಿಯಲ್ಲಿ ಫುಲ್ ಅಷ್ಟು ಪೆಟಲ್ಸ್ನು ನಾನು ಕವರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಫ್ಲವರ್ ಡಿಸೈನ್ ಆಯಿತು. ಮಧ್ಯದಲ್ಲಿ ನಾನು ಹೀಗೆ ತೊಗೊಂಡ್ಬಿಟ್ಟು ದಾರಾನ ಮೇಲೆ ಹೀಗೆ ಒಂದು ಎರಡು ಬಾರಿ ಸುತ್ತಿ ಕೆಳಗಡೆ ಹಾಕ್ತಾ ಇದ್ದೀನಿ. ಇದೇ ರೀತಿ ಫುಲ್ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಫುಲ್ ಆಯಿತು. ಇವಾಗ ನಾನು ಪಿಂಕ್ ಕಲರ್ ಥ್ರೆಡ್ಡನ್ನು ತೊಗೊಂಡ್ಬಿಟ್ಟು ಇಲ್ಲಿ ಹೀಗೆ ರನ್ನಿಂಗ್ ಸ್ಟಿಚ್ಚನ್ನ ಹಾಕ್ಕೋತಾ ಇದ್ದೀನಿ. ಮತ್ತು ರಿವರ್ಸಲ್ಲಿ ಹೀಗೆ ಹಾಕ್ಕೋಬೇಕು. ಇದೇ ಥರ ನಾನು ಈ ಮೂರು ಪೆಟಲ್ಸ್ಗೂ ರನ್ನಿಂಗ್ ಸ್ಟಿಚ್ಚನ್ನ ಹಾಕ್ತಾಯಿದ್ದೀನಿ. ನೋಡಿ, ಇದು ಆಯಿತು. ಅಂದರೆ ಲೈಟಾಗಿ ಬರುತ್ತೆ ಈ ಡಿಸೈನು. ಈಗ ಮತ್ತು ಇಲ್ಲಿ ಹೀಗೆ ಹಾಫ್ ಪಾರ್ಟ್ಗೆ ಮಾತ್ರ ತಗೋತಾ ಇದ್ದೀನಿ ಫಸ್ಟು. ಹಾಫ್ ಪಾರ್ಟ್ ಆದ ನಂತರ ನೋಡಿ, ಇನ್ನು ಹಾಫ್ ಪಾರ್ಟಿಗೆ ಹೀಗೆ ಹಾಕ್ಕೋಬೇಕು. ನೋಡಿ, ಈ ಫ್ಲವರ್ ಕಂಪ್ಲೀಟ್ ಆಯಿತು. ಇವಾಗ ಈ ಫ್ಲವರ್ನು ಇದೇ ರೀತಿಯಲ್ಲಿ ಹಾಕ್ಕೋತಾ ಇದ್ದೀನಿ. ನೋಡಿ, ಇವಾಗ ಇಲ್ಲಿ ಮಧ್ಯೆ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೀನಿ. ಈ ಗ್ಯಾಪಲ್ಲಿ ಯೆಲ್ಲೋ ಕಲರ್ ಫಿಲ್ ಮಾಡ್ತಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಡಿಸೈನ್ ಫುಲ್ ಆಗಿದೆ. ನೋಡಿ, ಈ ಫ್ಲವರ್ಸ್ ಎಲ್ಲ ಗ್ರ್ಯಾಂಡಾಗಿ ಕಾಣಲಿ ಅಂತ ನಾನು ಇದನ್ನು ಲೈಟ್ ಕಲರಾಗಿ ಫಿಲ್ ಮಾಡಿದ್ದೀನಿ. ಇಲ್ಲೂ ಸಹ ಇದೇ ರೀತಿಯಲ್ಲಿ ಫಿಲ್ಲಿಂಗ್ ಮಾಡ್ಕೋಬೋದು, ಅದನ್ನು ಸಹ ಚೆನ್ನಾಗಿ ಕಾಣಿಸುತ್ತೆ. ಡಿಫ್ರೆಂಟಾಗಿರಲಿ ಅಂತ ನಾನು ಈ ರೀತಿ ಫಿಲ್ಲಿಂಗ್ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಒಂದು ಸುಂದರವಾದ ಡಿಸೈನ್ನ ಕಲಿಯೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.